ಕಸ್ಟಮರ್ ಬರ್ತಾ ಇಲ್ಲ ನೋಡಪ್ಪ, ನಮ್ಮನೆ ಎದುರುಗಳು ಹೊಲಿತಾಳೆ, ಅವಳಿಗೆ ತುಂಬಾ ಬಟ್ಟೆ ಬರುತ್ತೆ, ನನಗೆ ತುಂಬಾ ಬಟ್ಟೆ ಬರೋದಿಲ್ಲ, ನಾನು ಚೆನ್ನಾಗೇ ಹೊಲಿತೀನಿ, ನನಗೂ ಫಿನಿಶಿಂಗ್ ಎಲ್ಲ ಕೊಡ್ತೀನಿ, ಅಂಗಡಿಯವ್ರಿಗಿಂತನೂ ಚೆನ್ನಾಗೇ ಹೊಲಿತೀನಿ ಅಂತ ಹೇಳಿ ಮನೇಲೇ ಕೂತ್ಕೊಂಡು ಎಷ್ಟೋ ಜನಕ್ಕೆ ಬಟ್ಟೆ ಬರ್ದೇನೆ ಅವರು ಗಾರ್ಮೆಂಟ್ಸ್ಗಳಿಗೆ ಬೇರೆ ಕೆಲಸಗಳಿಗೆ ಹೋಗಿದ್ದಾರೆ. ಅವರು ಏನು ಮಾಡಬೇಕು ಅಂತ ಅಂದ್ರೆ, ನೀವು ಚಕ್ಕೆ ಅಂದ್ರೆ ಚಕ್ಕೆ ಅಂತೇಳಿ ತುಂಡು ಬರುತ್ತಲ್ವ ಚಕ್ಕೆ, ಅದನ್ನ ನೀವು ಒಂದು ಚಕ್ಕೆನ ನೀವು ಸ್ನಾನ ಮಾಡುವಂತಹ ಬಿಸಿ ನೀರಿಗೆ ಹಾಕೊಂಡು ಸ್ನಾನ ಮಾಡೋದ್ರಿಂದನೂ ಸಹಿತ ನಿಮಗೆ ಕಸ್ಟಮರ್ ಅನ್ನೋದು ಬರ್ತಾರೆ. ಹಾಗೆ ಕಸ್ಟಮರ್ ದುಡ್ಡು ಕೊಟ್ಟು ನಿಮ್ಮ ಬಟ್ಟೆಗಳನ್ನ ತಗೊಂಡು ಹೋಗ್ತಾರೆ. ಚಕ್ಕೆ ಲಕ್ಷ್ಮಿಗೆ ಸಮಾನ. ಹಾಗಾಗಿ ನಿಮ್ಗೊಂದು ಅದು ಸ್ಮೆಲ್ ನೋಡಿ ನೀವು ಎಷ್ಟು ಒಳ್ಳೆ ಸುಗಂಧ ಬೀರ್ತಾ ಇರುತ್ತೆ, ಅದು ನಮಗೆ ಒಂದು ಪಾಸಿಟಿವ್ ಎನರ್ಜಿನ ಬೀರುತ್ತೆ. ಅದನ್ನ ನೀವು ಶುಕ್ರವಾರ ಮಾಡಿದ್ರು ತುಂಬಾನೇ ಒಳ್ಳೇದು. ಒಂದು ತುಂಡು ಚಕ್ಕೆನ ಪ್ರತಿ ಶುಕ್ರವಾರ ನೀವು ಸ್ನಾನ ಮಾಡೋ ನೀರಿಗೆ 5 ನಿಮಿಷ ಹಾಕ್ಬಿಟ್ಟು ನಂತರ ನೀವು ಅದರಿಂದ ಸ್ನಾನ ಮಾಡೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಬಾಡಿಯಲ್ಲಿ ಸಂಚಾರ ಆಗುತ್ತೆ. ಆಗ ನಿಮಗೆ ಯಾರೆಲ್ಲ ಬಟ್ಟೆಗಳನ್ನ ನಿಮಗೆ ಹೊಲಿಯೋಕೆ ಬಂದ್ರು, ನಿಮ್ಮ ಹತ್ರ ಮಿಷನ್ ಇದ್ರು ನಿಮಗೆ ತಂದ್ಕೊಡ್ತಾ ಇಲ್ಲ, ನಿಮ್ಮ ಕಡೆ ಒಂದು ಕಸ್ಟಮರ್ ಅಟ್ರಾಕ್ಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅವರು ಗ್ಯಾರಂಟಿ ಬರ್ತಾರೆ. ಯಾಕಂದ್ರೆ ಅದು ಚಕ್ಕೆಯಲ್ಲಿ ಅಷ್ಟೊಂದು ಪವರ್ ಇದೆ, ಲಕ್ಷ್ಮಿ ಕಳೆ ಇದೆ. ಹಾಗಾಗಿ ಯಾರಿಗೆಲ್ಲ ಕಸ್ಟಮರ್ ಬರ್ತಾ ಇಲ್ಲ, ನಾನು ಚೆನ್ನಾಗಿ ಬಟ್ಟೆ ಹೊಲಿತೀನಿ, ನನಗೆ ಬಟ್ಟೆ ಬರ್ತಾ ಇಲ್ಲ ಅನ್ನೋರು ಈ ಟಿಪ್ಸ್ ಅನ್ನ ಫಾಲೋ ಮಾಡ್ಬೋದು. ಅಂಗಡಿಯಲ್ಲಿ ಬಟ್ಟೆ ಹೊಲಿಯೋರು ಸಹಿತ ಈ ಟಿಪ್ಸ್ ಅನ್ನ ಫಾಲೋ ಮಾಡ್ಬೋದು, ಅಥವಾ ಮನೆಯಲ್ಲಿ ಬಟ್ಟೆ ಹೊಲಿಯೋರು ಸಹಿತ ಈ ಟಿಪ್ಸ್ ಅನ್ನ ಫಾಲೋ ಮಾಡ್ಬೋದು. Hi, hello, welcome back to RG Tailoring class. ನಾನಿವತ್ತು ಏನು ವಿಡಿಯೋದಲ್ಲಿ ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರು, ಅಕ್ಕ ಇವತ್ತು ಯುಗಾದಿ ಅಂದರೆ ನಾಳೆ ಯುಗಾದಿ ಅಲ್ವಾ, ಇವತ್ತು ಅಮಾವಾಸ್ಯೆ ಇತ್ತು, ಹಾಗಾಗಿ ನೀವು ಮಿಷನ್ ಪೂಜೆ ಮಾಡೋದು ಏನಾದರೂ ರೆಮಿಡೀಸ್ ನಮಗೆ ಹೇಳಿ ಅಂತೇಳಿ ಕಮೆಂಟ್ ಮಾಡ್ತಾಯಿದ್ರು. ಹಾಗೆ ತುಂಬ ಜನ ಈ ಪೂಜೆ ಅಂದರೆ ದೃಷ್ಟಿ, ಕಣ್ ದೃಷ್ಟಿ ಆಗೋದಕ್ಕೆ ಪೂಜೆ ಬಗ್ಗೆ ತುಂಬ ರೆಮಿಡೀಸ್ ಇನ್ನೂ ಹೇಳಿ, ನಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ನನಗೆಲ್ಲ ಕಮೆಂಟ್ ಮಾಡಿದರು. ಮೊನ್ನೆ ಒಂದು ನಾನು ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದಕ್ಕೋಸ್ಕರ ಇವತ್ತು ಅಂದರೆ ನಾನು ಈ ವಿಡಿಯೋನ ನಿನ್ನೆನೇ ಮಾಡಬೇಕು ಅಂದ್ಕೊಂಡೆ. ಹಬ್ಬದ ಬಟ್ಟೆ ತುಂಬ ಹೊಲಿಯೋಕೆ ಇದ್ದಿದ್ದರಿಂದ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೆ ನಾನು ನಾಳೆ ಹಬ್ಬದೊಳಗಡೆನೆ ಇದೊಂದು ರೆಮಿಡೀಸ್ ನಿಮಗೆ ಹೇಳಿದರೆ ಯೂಸ್ಫುಲ್ ಆಗತ್ತೆ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತಂದರೆ, ನನಗೆ ಕಮೆಂಟ್ ಹಾಕಿದ್ರಲ್ಲಿ ತುಂಬ ಜನ ಹೇಳಿದರು, ನೀವು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ರೆಮಿಡಿ ಹೇಳಿದ್ದೀರಾ, ಹೇಗೆ ನಾವು ಯಾವ ರೆಮಿಡಿನ ಮಾಡಬೇಕು ಅಂತ ಹೇಳಿದ್ರು. ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ರೆಮಿಡಿ ಹೇಳುವಾಗ ನಿಮಗೆ ಈ ಪ್ರಾಬ್ಲಮಿಗೆ ಈ ರೆಮಿಡಿನ ಮಾಡಿ ಅಂದರೆ ಈ ಥರ ಕಣ್ಣು ದೃಷ್ಟಿ ಆದರೆ, ನಿಮಗೆ ಈ ರೀತಿ ಬಟ್ಟೆ ದುಡ್ಡು ಹೊಲಿದಿದ್ದು ಕೊಡ್ತಾ ಇಲ್ಲ ಅಂದರೆ, ಹಾಗೆ ಬಟ್ಟೆ ಹೊಲಿದಿದ್ದು ಇಸ್ಕೊಂಡು ಹೋಗ್ತಿಲ್ಲ ಅಂದರೆ, ಹಾಗೆ ನಿಮಗೆ ಹೊಸ ಮಿಷನ್ಗಳು ಏನಾದರೂ ತೊಗೊಬೇಕು ಅಂದರೆ ತೊಗೊಳಕ್ ಆಗ್ತಿಲ್ಲ ಅಂದರೆ, ಮತ್ತು ದುಡ್ದಿರೋ ದುಡ್ಡು ಕೈಯಲ್ಲಿ ನಿಲ್ತಿಲ್ಲ, ಸಾಲ ಸಾಲಕ್ಕೆ ಹೋಗ್ತಾ ಇದೆ ಅಂದರೆ, ಈ ರೀತಿ ಒಂದೊಂದಕ್ಕೆ ಒಂದೊಂದು ರೆಮಿಡಿನ ನನ್ನ RG tailoring ಕ್ಲಾಸಲ್ಲಿ ಹೇಳಿದ್ದೀನಿ. ಅದನ್ನು ನೀವು ನೋಡಿಬಿಟ್ಟು ಫಾಲೋ ಮಾಡ್ಬೋದು. ಅದೇ ರೀತಿ ಟೈಲರಿಂಗ್ ಕೆಲಸ ಮಾಡೋರಿಗೆ ಅಥವಾ ಮನೇಲಿ ಮಾಡ್ತಾಯಿರಿ, ಶಾಪಲ್ಲಿ ಮಾಡ್ತಾಯಿರಿ, ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ ಅಂತ ನಾನು ಹೇಳಿದ್ದೆ. ಏನೇನು ಸಮಸ್ಯೆಗಳು ಬರುತ್ತೋ ಅವರು ನಾನು ಈಗ ಹೇಳ್ತೀನಿ, ಒಂದು ಈ ಏನೇನು ಸಮಸ್ಯೆಗೆ ಏನೇನು ಪರಿಹಾರ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಅದನ್ನು ನೀವು ನಾಳೆ ಹಬ್ಬದ ದಿವಸ ಮಾಡ್ಕೊಬೋದು. ಹಾಗೆ ಹಬ್ಬದ ದಿವಸನೇ ಅಂತಲ್ಲ, ನೆಕ್ಸ್ಟು ನೀವು ಯಾವಾಗಲಾದರೂ ಮಾಡ್ಕೊಬೋದು, ಪರವಾಗಿಲ್ಲ. ನಾಳೆ ನಾನು ನನ್ನ ವಿಡಿಯೋನ ತುಂಬ ಜನ ಅಂದರೆ ನಿನ್ನೆ ಒಂದು ನಾನು ದೃಷ್ಟಿದು ನಿಂಬೆಹಣ್ಣಿಂದು ಒಂದು ವಿಡಿಯೋ ಹಾಕಿದ್ದೆ. ಅದನ್ನು ನೋಡಿದಂಥವ್ರು ನಮಗೆ ಈಗ ಇವತ್ತು ಅಮಾವಾಸ್ಯೆ ಬಂದ್ಬಿಡ್ತು, ನಾವಿನ್ನೇನು ಮಾಡೋದು, ನಾವು ವಿಡಿಯೋ ನೋಡುವಾಗ ಲೇಟ್ ಆಗಿತ್ತು ಅಂತ ನನಗೆ ಹೇಳಿದ್ರು. ನೀವೀಗ ನಾನು ಹೇಳೋ ಇವತ್ತಿನ ರೆಮಿಡಿ ಅಕಸ್ಮಾತ್ ನಿಮಗೆ ಲೇಟಾಗಿ ಗೊತ್ತಾದರೆ ನೋಡಿದರೆ ನೀವು ಏನೋ ನೀವು ಚಿಂತೆ ಮಾಡೋದು ಬೇಡ, ನೆಕ್ಸ್ಟ್ ನೀವು ಮಾಡ್ಕೊಬೋದು, ಏನು ಪರವಾಗಿಲ್ಲ. ಈ ವಿಡಿಯೋನ ನೀವು ಯುಗಾದಿ ಹಬ್ಬ, ನಾಳೆ ಯುಗಾದಿ ಹಬ್ಬದ ಬೆಳಗ್ಗೆ ನೀವು ಅಂದರೆ ಟೈಲರಿಂಗ್ ಮಿಷನನ್ನು ಇವತ್ತು ಅಮಾವಾಸ್ಯೆ ಅಲ್ವಾ, ಇವತ್ತು ಸಂಜೆ ಪೂಜೆ ಮಾಡಿ ಅಥವಾ ಬೆಳಗ್ಗೆ ಪೂಜೆ ಮಾಡ್ಬೋದು. ನಾನು ಇವತ್ತು ಸಂಜೆ ಪೂಜೆ ಮಾಡ್ತೀನಿ, ಯಾಕಂದರೆ ನಂಗೆ ಇವತ್ತು ವರ್ಕು ತುಂಬ ಇತ್ತು. ಯಾಕಂದರೆ ನಾಳೆ ಹಬ್ಬ ಆಗಿರೋದ್ರಿಂದ ಬಟ್ಟೆ ತುಂಬ ಕೊಡೋದಿತ್ತು, ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಲಿಲ್ಲ ನನಗೆ. ಹೀಗೆ ಇದು ಸಹಿತ ನನಗೆ ಕೇಳಿದರು, ಅಂದರೆ ನಮಗೆ ತುಂಬ ಬಟ್ಟೆ ಹೊಲಿಯೋಕ್ಕಿರುತ್ತೆ, ಶಾಪ್ ಆಗಿರೋದ್ರಿಂದ ಪೂಜೆ ಮಾಡಿದ್ರ ಮೇಲೆ ಬಟ್ಟೆ ಹೊಲಿದೇನೆ ಬಿಡೋಕ್ಕಾಗಲ್ಲ, ಬಟ್ಟೆ ಹೊಲಿಲೇಬೇಕು, ಏನು ಮಾಡಬೇಕು ಅಂತ. ಈಗ ನಾನು ಅಷ್ಟೇ ಮನೇಲಿ ಹೊಲಿದ್ರೂ ಸಾಕಷ್ಟು ಬಟ್ಟೆಗಳು ಬರುತ್ತೆ, ಶಾಪ್ ಥರನೇ ನಾನು ಮನೇಲಿ ಕೆಲಸ ಮಾಡ್ತೀನಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಅನ್ ಸೀಸನ್ ಟೈಮು ಅಂದರೆ ಜೂನ್ ಜುಲೈ ತಿಂಗಳಾಗಿರ್ಬೋದು, ಈ ಹಬ್ಬದ ಟೈಮ್ ಇಲ್ಲದೆ ಇರುವಾಗ ಅಮಾವಾಸ್ಯೆ ಬಂದಾಗ ನಾನು ಪೂಜೆ ಮಾಡಿಬಿಟ್ಟು ಇಡೀ ದಿನ ಬಿಡ್ತೀನಿ, ಬೇರೆ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಆದರೆ ಈ ಸೀಸನ್ ಇದ್ದಾಗ ನಾವು ಅಮಾವಾಸ್ಯೆ ದಿವಸ ಬೆಳಗ್ಗೆನೇ ಪೂಜೆ ಮಾಡಿ ಇಡೀ ದಿನ ಮಿಷನಿಗೆ ಪೂಜೆ ಮಾಡ್ದೇನೆ ಹಾಗೆ ಇರೋದಕ್ಕೆ, ಪೂಜೆ ಮಾಡಿ ನಾವು ಬಟ್ಟೆ ಹೊಲಿದೇನೆ ಹಾಗೆ ಇರೋದಕ್ಕೆ ಆಗಲ್ಲ, ಯಾಕಂದರೆ ಕಸ್ಟಮರನ್ನು ನಾವು ಅವಾಗ ಕಳ್ಕೊಳ್ತೀವಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಸಂಜೆ 6:30 ಅಥವಾ 7:30 ತನಕ ಬಟ್ಟೆ, ಅದು ಸಹಿತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಸಂಜೆ 6:30 7 ಗಂಟೆ ತನಕ ನಾನು ಬಟ್ಟೆ ಹೊಲಿದು ಸಂಜೆ ನಂತರ ನಾನು ಪೂಜೆ ಮಾಡ್ತೀವಿ. ಸಂಜೆ ಪೂಜೆ ಮಾಡೋದು ತುಂಬ ಒಳ್ಳೆಯದು, ಲಕ್ಷ್ಮಿ ಬರುವಂಥದ್ದು ಸಂಜೆನೆ. ನೀವು ಸಂಜೆ 6 ಗಂಟೆ ನಂತರ ಪೂಜೆ ಮಾಡಿ ಯಾವುದೇ ಥರ ಬಟ್ಟೆನ ಸ್ಟಿಚ್ ಮಾಡ್ದೇನೆ ಇಟ್ಟರು ಸಹಿತ ನಿಮಗೆ ತುಂಬ ಒಳ್ಳೇದಾಗುತ್ತೆ. ಅದಕ್ಕೂ ನಾನಿವತ್ತು ಯಾವುದೇ ಥರ ಪೂಜೆ ಮಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಇವತ್ತು ನಾನು ತುಂಬ ಅಂದರೆ ಕೆಲಸ ಮಾಡೋರಿಗೆ ದೃಷ್ಟಿ ಆದರೆ, ಈಗ ನಾವು ಟೈಲರಿಂಗ್ ಕೆಲಸ ಮಾಡ್ತಾ ಇರ್ತೀವಿ ಅಂದರೆ ನಮ್ಮ ಟೈಲರಿಂಗ್ ರೂಮಲ್ಲಿ ತುಂಬ ಬಟ್ಟೆಗಳು, ಹೊಲಿಯೋ ಬಟ್ಟೆಗಳನ್ನು ಜೋಡಿಸ್ಕೊಂಡಿರ್ತೀವಿ, 3-4 ಮಿಷನ್ಗಳನ್ನು ಇಟ್ಕೊಂಡಿರ್ತೀವಿ. ಹಾಗೆ ಬೇರೆ ಕಸ್ಟಮರ್ ಬಟ್ಟೆ ಹೊಲಿಯೋಕೆ ಕೊಡೋಕೆ ಬಂದಾಗ ಇನ್ನೊಂದು ಕಸ್ಟಮರ್ ಬಂದು ಬಟ್ಟೆ ಇಸ್ಕೊಂಡು ದುಡ್ಡು ಕೊಟ್ಟು ಹೋಗೋದನ್ನ ಇನ್ನೊಂದು ಕಸ್ಟಮರ್ ನೋಡಿದಾಗಲೂ ಸಹಿತ ನಮಗೆ ದೃಷ್ಟಿಗಳಾಗ್ಬೋದು. ಅಥವಾ ಅಕ್ಕಪಕ್ಕ ಮನೆಯವರು ಅಯ್ಯೋ ಎಷ್ಟೊತ್ತಿಗೂ ಬಟ್ಟೆ ಹೊಲಿತಾ ಇರ್ತಾಳೆ, ಎಷ್ಟು ದುಡ್ಡು ಮಾಡ್ತಾಳೋ, ರಾತ್ರಿ ಹಗಲು ಬಟ್ಟೆ ಹೊಲಿತಾಳೆ, ಊಟ ತಿಂಡಿ ಮಾಡೋದು ಬಿಟ್ಟು ಹೊಲಿತಾಳೆ, ರಾತ್ರಿ ಇಡೀ ಲೈಟ್ ಉರಿತಾ ಇರುತ್ತೆ ಅವ್ರ ಮನೇಲಿ ಬಟ್ಟೆ ಹೊಲಿತಿರ್ತಾಳೆ ಅಂತೇಳಿ ಕಣ್ಣು ಮಾಡ್ತಾರೆ. ಆದರೆ ಈ ಟೈಲರಿಂಗ್ ಕೆಲಸ ನಾವು ಯಾರಿಗೂ ಕಾಣ್ದೇನೆ ಕುತ್ಕೊಂಡು ಮಾಡೋವಂಥದ್ದಲ್ಲ, ನಮಗೆ ನಾವು ಮಾಡೋ ಕೆಲಸ ಎಲ್ರಿಗೂ ಗೊತ್ತಾಗ್ತಾ ಇರಬೇಕು, ಹಾಗೆ ಮಾಡೋವಂಥದ್ದು. ಅದರಿಂದ ಕಣ್ಣು ದೃಷ್ಟಿಯಿಂದ ನಾವು ತುಂಬಾ ಬಳಲ್ತಾ ಇರ್ತೀವಿ. ಅಂದರೆ ಏನು ಸಮಸ್ಯೆ ಬರುತ್ತೆ ಅಂತಂದರೆ ತುಂಬ ಬಟ್ಟೆ ಚೆನ್ನಾಗೇ ಹೊಲಿತಿರ್ತಾರೆ, ಎಲ್ಲದೂ ಚೆನ್ನಾಗೇ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ನಡುವೆ ಚೆನ್ನಾಗೇ ಇರಲ್ಲ. ಅಂದರೆ ಮನೆ ಹಸ್ಬೆಂಡ್ ಫಸ್ಟ್ನೇದಾಗಿ ನಾನು ಹೇಳ್ತಿರೋದು, ಹಸ್ಬೆಂಡು ಏನದಕ್ಕೂ ಸಪೋರ್ಟ್ ಮಾಡ್ತಾ ಇರಲ್ಲ. ಈಗ ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋಕೆ ಕೂತೆ ಅಂದರೆ ಕಿರಿಕಿರಿ ಮಾಡೋದು, ಅಥವಾ ಬಟ್ಟೆ ಹೊಲಿದಿರೋ ದುಡ್ಡನ್ನು ಕೇಳುವಂಥದ್ದು, ಆಮೇಲೆ ನಾವು ಬಟ್ಟೆ ಹೊಲಿತೀವಂತ ಅವ್ರ ಮನೆ ಖರ್ಚು ಯಾವುದನ್ನು ನೋಡ್ಕೊಳ್ಳದೆ ಇರೋದು, ಪೂರ್ತಿ ಮನೆ ಖರ್ಚನ್ನ ನಮ್ಮ ಮೇಲೆ ಹಾಕೋದು, ಬಟ್ಟೆ ಹೊಲಿಯೋದು ನೋಡಿದ ತಕ್ಷಣ ಅವರಿಗೆ ಸಹಿಸ್ಕೊಳಕ್ ಆಗದೆ ಇರೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಮನೆಯವರಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಒಟ್ಟು ಫ್ಯಾಮಿಲಿ ಮೆಂಬರ್ಸೇ ನಮ್ಮ ಕೆಲಸ ನೋಡಿ ಅವರಿಗೆ ಒಂದು ಸ್ವಲ್ಪ ಆಗ್ತಾ ಇರಲ್ಲ. ಈ ರೀತಿ ಫ್ಯಾಮಿಲಿ ಮೆಂಬರ್ಸಲ್ಲೇ ಆಗ್ತಿರುತ್ತೆ. ಅದಕ್ಕೆ ನೀವು ಏನು ಮಾಡಿ ಅಂತ ಅಂದರೆ, ಒಂದು ಚಿಟಿಕೆ ಉಪ್ಪನ್ನು ನೀವು ಸ್ನಾನ ಮಾಡೋ ಒಂದು ನೀರಿಗೆ ಹಾಕ್ಬಿಟ್ಟು ಸ್ನಾನ ಮಾಡಿ. ಮತ್ತು ಈ ರೀತಿ ಹೊರಗಡೆ ಜನಗಳಿಂದ ನಿಮಗೆ ದೃಷ್ಟಿ ಆಗ್ತಿದ್ರು, ಮೈಕೈ ನೋವು ಬರ್ತಿರುತ್ತೆ, ಕಾಲು ಮರುದಿನ ನಮಗೆ ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ, ಯಾಕಪ್ಪ ಹಿಂಗಾಗ್ತಿದೆ ಅಂತೇಳಿ ನೀವು ತುಂಬಾ ಬೇಜಾರು ಮಾಡ್ಕೊಳ್ಳೋ ಟೈಮಲ್ಲಿ ನಾಳೆ ಯುಗಾದಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ನೀವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ, ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ, ಒಂದು ಚಿಟಿಕೆ ಉಪ್ಪನ್ನು ಹಾಕ್ಬಿಟ್ಟು ಸ್ನಾನ ಮಾಡಿ. ಮನೆಯವರಿಂದ ನಿಮಗೆ ಒಂದು ಒಳ್ಳೆ ಪಾಸಿಟಿವ್ ಒಂದು ವೈಬ್ಸ್ ಬರುತ್ತೆ. ಯಾಕಂದರೆ ನಿಮಗೆ ಕೆಲಸಕ್ಕೆ ಸಪೋರ್ಟ್ ಮಾಡೋ ರೀತಿ ಅವರು ಮಾಡ್ತಾರೆ. ಯಾರಿಗೆಲ್ಲ ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೋ, ತುಂಬ ಹೊರಗಡೆ ಜನರಿಂದ ದೃಷ್ಟಿ ಆಗ್ತಾ ಇರುತ್ತೆ, ಕೆಲಸಗಳು ಮಾಡೋಕೆ ಆಗ್ತಾನೆ ಇರಲ್ಲ, ಮೈಕೈ ನೋವು ಬರ್ತಾ ಇರುತ್ತೆ, ಅಯ್ಯೋ ನಮಗೆ ಈಗ ಕೆಲವ್ರಿಗೆ ಹೇಗಂದರೆ ಒಂದೆರಡು ಬ್ಲೌಸ್ ಹೊಲಿತಿದ್ದಂಗೆ ಸಾಕಪ್ಪ, ನಾನು ಇನ್ನು ಇವತ್ತು ಹೊಲಿಯೋದು ಬೇಡ, ಬೇರೆ ಇನ್ನೇನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಇಂಟ್ರೆಸ್ಟ್ ಹೋಗ್ತಾ ಇರುತ್ತೋ ಅವರು ನೀವು ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನೀರಿಗೆ ಸ್ನಾನ ಮಾಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಇನ್ನೇ ಯಾವ ಥರ ಆಗುತ್ತೆ ಅಂತಂದರೆ, ಬಟ್ಟೆ ತುಂಬ ಹೊಲಿತಾ ಇರೋರಿಗೆ ಚೆನ್ನಾಗೇ ಹೊಲಿತಿರ್ತಾರೆ, ಚೆನ್ನಾಗೇ ಕೆಲಸ ಮಾಡ್ತಾ ಇರ್ತಾರೆ, ಶಾಪಲ್ಲಾಗಿರ್ಬೋದು ಅಂಗಡಿಯಲ್ಲಾಗಿರ್ಬೋದು, ಬಟ್ಟೆ ಹೊಲಿಯೋದೇ ಇಲ್ಲ. ಅವರಿಗೆ ಏನಾಗ್ತಾ ಇರುತ್ತೆ ಅಂದರೆ, ಮನೆಯಲ್ಲೇ ಕೆಲಸ ಮಾಡಿ ಎಲ್ಲಿಗಾದರೂ ಓಡಾಟ, ತುಂಬಾ ಓಡಾಟ ಇರುತ್ತೆ, ಕೆಲಸ ಮಾಡೋದಕ್ಕೆ ಆಗಲ್ಲ. ಇವತ್ತು ಮಗನಿಗೆ ಹುಷಾರಿಲ್ಲ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ನಾಳೆ ಇನ್ನು ರಿಲೇಷನ್ ಒಬ್ರು ಯಾರಿಗೋ ಏನೋ ಆಯಿತು ಅಂತ ಹೋಗೋದು, ಮತ್ತಿನ್ನೇನೋ ಫಂಕ್ಷನ್ ಅಂತ ಹೋಗೋದು, ಒಟ್ಟು ಕರೆಕ್ಟಾಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ವಾರಕ್ಕೆ 3 ದಿನ ಕೆಲಸ ಮಾಡಿದ್ರೆ ಇನ್ನು 3 ದಿನ ರಜೆ ಹಾಕ್ತಾ ಇರ್ತಾರೆ. ಮತ್ತು ಅವರಿಗೆ ಯಾವುದಕ್ಕೂ ಅಂದರೆ ಒಂದು ಅಂಗಡಿ ಬಾಗಿಲು ಮನೆಯಲ್ಲೇ ಆದರೂ ಅಷ್ಟೇ ಕರೆಕ್ಟಾಗಿ ಹೊಲಿದೇನೆ ಈ ರೀತಿ ಕಣ್ಣು ದೃಷ್ಟಿಗೆ ಆದಾಗ ಆಗತ್ತೆ. ನಾವು ನೋಡಿ ಬೇಕಾದ್ರೆ ನಾವು ತುಂಬ ಕಂಟಿನ್ಯೂಸ್ ಚೆನ್ನಾಗಿ ನಾವು 6 ತಿಂಗಳಿಂದ ಅಷ್ಟು ಚೆನ್ನಾಗಿ ಹೊಲಿತಿದ್ವಿ, ಒಬ್ಬರು ಬಟ್ಟೆನೂ ಕೊಟ್ಟರು ನಾವು ಕರೆಕ್ಟ್ ಟೈಮ್ಗೆ ಕೊಡ್ತಿದ್ವಿ. ಈಗ ಕಸ್ಟಮರ್ ಬಂದವರು ನಿಮಗೆ ಬೈತಾ ಇರ್ತಾರೆ, ಕರೆಕ್ಟಾಗಿ ಬಟ್ಟೆನೇ ಕೊಡೋಲ್ಲ, ಹೊಲ್ದಿರೋ ಬಟ್ಟೆನೇ ಕೊಡೋಲ್ಲ ಅಂತ ಹೇಳ್ಬಿಟ್ಟು. ಈ ರೀತಿ ಆಗ್ತಾ ಇತ್ತು ಅಂದರೆ ನೀವು ಈ ರೀತಿ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಹಾಗೆ ಇನ್ನು ಏನು ಸಮಸ್ಯೆ ಬರುತ್ತೆ ಅಂತ ಅಂದ್ರೆ ಕೇಳಿದ್ರು, ಅಕ್ಕ ಬಟ್ಟೆನ ಇಸ್ಕೊಂಡು ಹೋಗ್ತಾ ಇಲ್ಲ, ಮತ್ತೆ ಬಟ್ಟೆನ ಇಸ್ಕೊಂಡು ಹೋದ್ರು ದುಡ್ಡೇ ಕೊಡ್ತಾ ಇಲ್ಲ, ಏನು ಮಾಡೋದು, ನಂಗೆ ಒಳ್ಳೆ ಒಂದು ರೆಮಿಡಿ ಹೇಳಿ ಅಂತೇಳಿ. ಅದಕ್ಕೆ ನಾನು ಮಾಡಿರೋ ರೆಮಿಡಿ, ನನಗೆ ಸಕ್ಸಸ್ ಆಗಿರೋ ರೆಮಿಡಿನೇ ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಈಗಿನ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ಏನು ಅಂತ ಅಂದರೆ, ನೀವು ಶಾಪಲ್ಲಿ ಪ್ರತಿಯೊಬ್ಬರು ಶಾಪಲ್ಲೂ ದೇವ್ರ ಫೋಟೋ ಅಂತ ಇಟ್ಟಿರ್ತಾರೆ, ಅಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚುವಂಥದ್ದು, ಅಥವಾ ಮನೇಲಿ ನೀವು ಟೈಲರಿಂಗ್ ಮಾಡ್ತಾಯಿದ್ರೆ ಅಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚೋದು. ಅಂದರೆ ನಿಮ್ಗೆ ಯಾರು ಅಮೌಂಟನ್ನು ಕೊಡಬೇಕಾಗಿರುತ್ತೋ ಅವರು ಮನಸ್ಸಲ್ಲಿ ನೀವು ದೇವರನ್ನ ಸ್ಮರಣೆ ಮಾಡಿ, ಈ ರೀತಿ ನನಗೆ ನೀವು ಹೊಲ್ದಿರೋ ದುಡ್ಡು ಬರಲಿ ಅಂದ್ಬಿಟ್ಟು ನೀವು ಒಂದು ನೆನಪು ಮಾಡಿಕೊಂಡು ತುಪ್ಪದ ದೀಪ ಹಚ್ಚೋದ್ರಿಂದ, ತುಪ್ಪದ ದೀಪನ ನೀವು ಕಾಮಾಕ್ಷಿ ದೀಪದಲ್ಲಿ ಹಚ್ಚೋದ್ರಿಂದ ನಿಮಗೆ ಯಾರಾದರೂ ಅಮೌಂಟು ಕೊಡೋದಿದ್ರೂ ಸಹಿತ ಅವರು ನೀವು ಕೇಳೋದು ಬೇಡ, ಅವರೇ ಕೊಡ್ತಾರೆ. ಯಾಕಂದರೆ ಕೇಳಿ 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 ತುಂಬ ದಿವಸ ಆದ್ರೂ ಕೊಡದೇ ಇರ್ತಾರಲ್ವ, ಇಂಥವರಿಗೆ ನೀವು ಹೀಗೆ ಮಾಡಿ, ನಾನು ಹಾಗೆ ಮಾಡ್ತೀನಿ. ಅದು ನಾಳೆ ನಿಮಗೆ ಒಳ್ಳೆ ಟೈಮ್, ಯುಗಾದಿ ಹಬ್ಬದ ದಿವಸ ನೀವು ಕಾಮಾಕ್ಷಿ ದೀಪಕ್ಕೆ ನೀವು ಟೈಲರಿಂಗ್ ಮಿಷನ್ ನಾಳೆನೂ ಪೂಜೆ ಮಾಡಿದ್ರು, ಇವತ್ತು ಸಂಜೆ ಪೂಜೆ ಮಾಡಿದ್ರು ಕಾಮಾಕ್ಷಿ ದೀಪಕ್ಕೆ ತುಪ್ಪವನ್ನು ಹಾಕ್ಬಿಟ್ಟು ಹಚ್ಚಿ ಅಂತ ಹೇಳ್ತೀನಿ. ಇದು ನನಗೆ ವರ್ಕ್ ಆಗಿರೋ ಒಂದು ರೆಮಿಡಿನೇ ಅಂತ ಹೇಳ್ಬೋದು. ಅಂದರೆ ಅವರಿಗೆ ಒಂದು ತುಂಬ ವರ್ಷದಿಂದ ಒಂದೇ ಮಿಷನಲ್ಲಿ ಹೊಲಿತಾ ಇರ್ತಾರೆ, ಹಳೆಯ ಮಿಷನಲ್ಲೇ ಹೊಲಿತಾ ಇರ್ತಾರೆ. ನಾವು ಸಹಿತ ಒಂದು ಹೊಸ ಮಿಷನ್ ತಗೊಳ್ಳೋಣ ಅಥವಾ ಜಾಕ್ ಮಿಷನ್ ತಗೊಳ್ಳೋಣ, ಈಗೆಲ್ಲ ಜಾಕ್ ಮಿಷನ್ ಬಂದಿದೆ, ನಾನು ಈ ಥರ ಮಿಷನಲ್ಲಿ ಹೊಲಿಬೇಕು ಅಂತ ತುಂಬ ಜನ ಟೈಲರ್ಸ್ಗಳಿಗೆ ಅನ್ನಿಸ್ತಾ ಇರುತ್ತೆ. ಮತ್ತು ನನ್ನ ಟೈಲರಿಂಗ್ ಕೆಲಸದಿಂದ ನಾನೊಂದು ಮನೆ ತಗೊಬೇಕು, ಸೈಟ್ ತಗೊಬೇಕು, ಬಂಗಾರ ತಗೊಬೇಕು ಅಂತೇಳಿ ತುಂಬ ಆಸೆ ಇರುತ್ತೆ. ಆದರೆ ಒಬ್ಬೊಬ್ರಿಗೆ ಹೇಗಂದ್ರೆ ಎಷ್ಟೇ ಬಟ್ಟೆ ಹೊಲಿದ್ರೂ ಖರ್ಚು ಆಗೋಗ್ಬಿಡತ್ತೆ ದುಡ್ಡು. ಅದರಲ್ಲಿ 1 ರೂಪಾಯಿನ ಉಳಿಸ್ಬಿಟ್ಟು ಅವರು ಆಸೆ ಪಟ್ಟಿರೋದು ನೀವು ಏನು ತಗೊಳಕ್ಕಾಗ್ತಾ ಇರಲ್ಲ. ಅದಕ್ಕೆ ನಾನು ಇವತ್ತೊಂದು ಒಳ್ಳೆ ರೆಮಿಡಿ ಅಂತ ಹೇಳ್ತೀನಿ. ಏನು ಅಂತಂದರೆ, ನನಗೂ ಸಹಿತ ಈಗ ಒಂದು 15-16 ವರ್ಷದ ಹಿಂದೆ ನನ್ನ ಹತ್ರ ಒಂದು ತುಂಡು ಬಂಗಾರ ಇರಲಿಲ್ಲ ಫ್ರೆಂಡ್ಸ್. ಆಗ ನಾನು ತುಂಬಾ ಬೇಜಾರು ಮಾಡ್ಕೊಂಡಿದ್ದೆ. ಅಂದರೆ ಏನಪ್ಪ, ನಾನು ಇಷ್ಟು ಚೆನ್ನಾಗಿ ಬಟ್ಟೆ ಹೊಲಿತೀನಿ, ಇಷ್ಟು ಕೆಲಸ ಬರ್ತಾ ಇದೆ, ಆದರೆ ಆ ದುಡ್ಡಿಂದ ನನಗೆ ಇಷ್ಟವಾಗಿರೋದನ್ನ ಏನು ತಗೊಳಕ್ಕಾಗ್ತಿಲ್ವಲ್ಲ, ಎಲ್ಲ ದುಡ್ಡು ಮನೆ ಖರ್ಚಿಗೆ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ತುಂಬಾ ಬೇಜಾರು ಮಾಡ್ಕೊಳ್ತಿದ್ದೆ. ಹಾಗೆ ಇನ್ನೇನಾದ್ರು ತರಬೇಕು ಅಂದ್ರೂ ಸಾಲ ಮಾಡೇ ತರಬೇಕಲ್ವಾ ಅಂತ ಹೇಳಿ ಅನ್ಕೊಳ್ತಿದ್ದೆ. ಆಗ ನಾನು ಮಾಡಿದಂತಹ ಒಳ್ಳೆ ರೆಮಿಡಿ ಅಂತಂದರೆ ಅರಿಶಿಣ. ಯಾರಿಗೆ ಗುರುಬಲ ಇರೋದಿಲ್ವೋ ಅವರು ಏನನ್ನೂ ತಗೊಳೋದಕ್ಕಾಗಲ್ಲ, ಒಂದು ಚಿಕ್ಕ ಪುಟ್ಟ ವಸ್ತುಗಳನ್ನು ತಗೊಳಕ್ಕಾಗಲ್ಲ. ಅದರಲ್ಲಿ ಬಂಗಾರ ಅಂತೂ ತಗೊಳಕ್ಕಾಗೋದಿಲ್ಲ, ಸೈಟು, ಮನೆ, ನಮ್ಗೆ ಇಷ್ಟಪಟ್ಟಿರೋಂಥ ವಸ್ತುಗಳು ಏನೂ ತಗೊಳಕ್ಕಾಗಲ್ಲ. ಗುರುಬಲ ಯಾರಿಗಿರಲ್ವೋ ಅವರು ನೀವು ಇಷ್ಟ ನಿಮ್ಗೆ ಮನಸ್ಸಲ್ಲಿರುತ್ತೆ, ಅಯ್ಯೋ ಅವಳು ಹೊಸ ಒಂದು ಜಾಕ್ ಮಿಷನ್ ತಗೊಂಡು ನಾನು ತಗೊಬೇಕು ಅನ್ನೋದು ಈಗ ಪ್ರತಿಯೊಬ್ಬರಿಗೂ ಇದ್ದಿದ್ದೆ. ಹಾಗಂತ ಪಕ್ಕದ ಮನೆಯವ್ರು ಏನು ತಗೊತಾರೆ ಅಂತ ಅದನ್ನೆಲ್ಲ ತಗೊಳಕ್ ಹೋದ್ರೆ ನಾವು ಸಾಲದಲ್ಲಿ ಸಿಕ್ಕಾಕೋಬೇಕಾಗತ್ತೆ. ಅಲ್ಲ, ನಾನು ಹೇಳೋದು ನಮ್ಗೊಂದು ಚಿಕ್ಕ ಪುಟ್ಟ ಆಸೆಗಳಿದ್ರು ನಮ್ಗೆ ತುಂಬಾನೇ ನೋಡಿ, ಈಗ ನಾನೇನೆ ತಿಂಗಳಿಗೆ 30-40 ಸಾವಿರ ದುಡಿತೀನಿ ಅಂದರೆ ಒಂದು ಅಟ್ಲೀಸ್ಟ್ ನನಗೆ ಇಷ್ಟ ಆಗಿರುವಂಥ ಒಂದು ಡ್ರೆಸ್ ತಗೊಳಕ್ಕಾಗಲಿಲ್ಲ ಅಂದರೆ ನನಗೆ ಎಷ್ಟು ಬೇಜಾರಾಗತ್ತಲ್ವ. ಹಾಗಾಗಿ ನಾ ಹೇಳೋದೇನು ಅಂತಂದರೆ, ನಿಮಗೆ ಒಂದು ನಾಳೆ ಒಂದು ಒಳ್ಳೆ ಸುವರ್ಣ ಅವಕಾಶ ಅನ್ಬೋದು. ಯುಗಾದಿ ಹಬ್ಬ ನಾಳೆ ಹೊಸ ವರ್ಷದ ಹಬ್ಬ ಆಗಿರೋದ್ರಿಂದ, ಯುಗಾದಿ ಹಬ್ಬನೇ ಅಂತಲ್ಲ, ನಿಮ್ಗೆ ಏನಾದರೂ ಈ ರೀತಿ ನಾನು ಅನ್ಕೊಂಡಿರೋ ವಸ್ತುನ ತಗೊಳಕ್ಕಾಗ್ತಿಲ್ಲ, ಇಷ್ಟು ಟೈಲರಿಂಗ್ ಕೆಲಸ, ಹಗಲು ರಾತ್ರಿ ಬಟ್ಟೆ ಹೊಲಿತೀನಿ, ನನಗೆ ಆಗ್ತಾ ಇಲ್ಲ, ತುಂಬ ಜನಕ್ಕೆ ಆಗ್ತಾ ಇರುತ್ತೆ, ಅದರಿಂದನೂ ಬೇಜಾರ ಮಾಡಿಕೊಂಡು ನಾನು ಎಷ್ಟೇ ಕೆಲಸ ಮಾಡಿದ್ರು ವೇಸ್ಟು ಅನ್ನೋ ಥರ ಆಗಿರ್ತಾರೆ. ಅವರು ಏನು ಮಾಡಬೇಕು ಅಂತಂದರೆ, ಒಂದು ಚಿಟಿಕೆ ಅರಿಶಿನವನ್ನು ನೀರು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ, ಅದರಲ್ಲೂ ಗುರುವಾರ ದಿವಸ ಒಂದು ಚಿಟಿಕೆ ಅರಿಶಿನ ಹಾಕೊಂಡು ಸ್ನಾನ ಮಾಡೋದ್ರಿಂದನೂ ಸಹಿತ ಅವರಿಗೆ ಅನ್ಕೊಂಡಿರೋದು ಏನಾದ್ರು ತಗೋಬೇಕು ಅನ್ನೋದನ್ನು ಸಹಿತ ಅದು ಆಗತ್ತೆ. ಅದರಲ್ಲೂ ನಾಳೆ ನೀವು ಯುಗಾದಿ ಹಬ್ಬದ ದಿವಸ ಬೆಳಗ್ಗೆ ನಿಮ್ಗೆ ಯಾರಿಗೆ ಈ ಪ್ರಾಬ್ಲಮ್, ನಾನು ಹೇಳ್ತಾ ಇರೋರಿಗೆ ಈ ರೀತಿ ಪ್ರಾಬ್ಲಮ್ಗಳು ಆಗ್ತಾ ಇರುತ್ತೋ ಅವ್ರು ಮಾತ್ರ ಆ ವಸ್ತುಗಳನ್ನ ಹಾಕೊಂಡು ನೀವು ಸ್ನಾನ ಮಾಡಿ. ಯಾಕಂದ್ರೆ ನಾನು ಹೇಳಿರೋಂಥ ಉಪ್ಪು, ಅರಿಶಿಣ ಪ್ರತಿಯೊಂದನ್ನು ಹಾಕಬೇಡಿ. ನಿಮಗೆ ಯಾರಿಗೆ ನಾನು ಹೇಳ್ತಾ ಇರೋ ಸಮಸ್ಯೆಗಳು ಆಗ್ತಾ ಇದೆಯೋ ಅವರಿಗೆ ನಾನು ಏನು ರೆಮಿಡಿ ಹೇಳಿದ್ದೀನೋ ಆ ರೆಮಿಡಿನ ಮಾಡಿ ಅಂತ ಹೇಳ್ತೀನಿ. ಈಗ ನೋಡಿ, ವಸ್ತುಗಳು ನಮಗೆ ಹೊಸ ಟೈಲರಿಂಗ್ ಮಿಷನ್ ತಗೋಬೇಕು, ನಾನು ಇಲ್ಲ ಟೈಲರಿಂಗ್ ಕೆಲಸ ಮಾಡಿದ್ರಲ್ಲಿ ಬಂಗಾರ ತಗೋಬೇಕು, ಸೈಟ್ ತಗೋಬೇಕು, ಮನೆ ತಗೊಬೇಕು ಅಂತ ಹೇಳಿ ಆಸೆಗಳಿದ್ರೆ ನೀವು ಗುರುವಾರದ ದಿವಸ ವಾರ ಮಾಡಿ ಹಾಗೂ ಅರಿಶಿಣವನ್ನು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿ. ನಿಮಗೆ ನೋಡಿ ಒಂದು 5 ವಾರ ಈ ರೀತಿ ಮಾಡಿ ಎಷ್ಟು ನಿಮಗೆ ಅನ್ಕೊಂಡಿರೋ ತಗೊಳ್ತೀರಾ. ಅಟ್ಲೀಸ್ಟ್ ನಿಮ್ಮ ಹತ್ರ ಚಿಕ್ಕ ಮಿಷನ್ ಇದೆ, ನಾನೊಂದು ಮತ್ತೊಂದು ಮಿಷನ್ ತಗೋಬೇಕು, ಅದು ನಿಜವಾಗ್ಲೂ ಆಗೇ ಆಗುತ್ತೆ. ನನಗೆ ಆಗಿರುವಂತಹ ಒಂದು ಅದು ಸಕ್ಸಸ್ ಆಗಿರೋ ಟಿಪ್ಸ್. ಯಾಕಂದರೆ ನನ್ನ ಹತ್ರ ಏನೇನು ಅಂದರೆ ಏನೂ ಬಂಗಾರ ಇರಲಿಲ್ಲ. ನನಗೂ ಅನಿಸ್ತಿತ್ತು, ನಾನು ಇಷ್ಟು ಕೆಲಸ ಮಾಡ್ತೀನಿ, ನಾನು ದುಡ್ಡು ಒಟ್ಟಾಕಿ ಬಂಗಾರನ ತಗೋಬೇಕು ಅಂತ ಹೇಳಿ. ನಾನು ಈ ರೆಮಿಡಿನ ಮಾಡೋಕ್ಕೆ ಶುರು ಮಾಡಿದ್ರ ಮೇಲೆ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ ಆಡ್ಕೊಂಡು ನಗಾಡ್ದವ್ರಿಗಿಂತನೂ ಹೆಚ್ಚು ಬಂಗಾರವನ್ನು ತಗೊಂಡಿದ್ದೀನಿ. ಅದು ನನಗೆ ಇವತ್ತು ಮಕ್ಕಳ ಎಜುಕೇಷನಿಗಾಗಿರ್ಬೋದು, ಕಷ್ಟಕ್ಕಾಗಿರ್ಬೋದು ಹೆಲ್ಪ್ ಆಗಿದೆ. ಹಾಗಾಗಿ ನಿಮಗೆ ಏನು ತಗೊಳಕ್ಕಾಗದಿದ್ರು ಗೋಲ್ಡಿಗಾದರೂ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ಒಂದು ಚಿಟಿಕೆ ಅರಿಶಿನದಿಂದ ನಿಮ್ಮ ಜೀವನವನ್ನೇ ಬದಲಾಗುತ್ತೆ. ಗುರುವಾರ ದಿವಸ ಮಾಡಿ, ಇಲ್ಲ ಅಂದರೆ ನಾಳೆ ಯುಗಾದಿ. ಮತ್ತೆ ನಿಮಗೆ ಕಸ್ಟಮರ್ ಬರ್ತಾ ಇಲ್ಲ, ನೋಡಪ್ಪ ನಮ್ಮನೆ ಎದುರಿಗೆ ಅವಳು ಹೊಲಿತಾಳೆ, ಅವಳಿಗೆ ತುಂಬ ಬಟ್ಟೆ ಬರುತ್ತೆ, ನನಗೆ ತುಂಬ ಬಟ್ಟೆ ಬರೋದಿಲ್ಲ, ನಾನು ಚೆನ್ನಾಗೇ ಹೊಲಿತೀನಿ, ನನಗೂ ಫಿನಿಶಿಂಗ್ ಎಲ್ಲ ಕೊಡ್ತೀನಿ, ಅಂಗಡಿಯವ್ರಿಗಿಂತನೂ ಚೆನ್ನಾಗೇ ಹೊಲಿತೀನಿ ಅಂತ ಹೇಳಿ ಮನೇಲೇ ಕೂತ್ಕೊಂಡು ಎಷ್ಟೋ ಜನಕ್ಕೆ ಬಟ್ಟೆ ಬರ್ದೇನೆ ಅವರು ಗಾರ್ಮೆಂಟ್ಸ್ಗಳಿಗೆ ಬೇರೆ ಕೆಲಸಗಳಿಗೆ ಹೋಗಿದ್ದಾರೆ. ಅವರು ಏನು ಮಾಡಬೇಕು ಅಂತ ಅಂದರೆ, ನೀವು ಚಕ್ಕೆ ಅಂದರೆ ಚಕ್ಕೆ ಅಂತೇಳಿ ತುಂಡು ಬರುತ್ತಲ್ವ ಚಕ್ಕೆ, ಅದನ್ನು ನೀವು ಒಂದು ಚಕ್ಕೆನ ನೀವು ಸ್ನಾನ ಮಾಡುವಂತಹ ಬಿಸಿ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದನೂ ಸಹಿತ ನಿಮಗೆ ಕಸ್ಟಮರ್ ಅನ್ನೋದು ಬರ್ತಾರೆ. ಹಾಗೆ ಕಸ್ಟಮರ್ ದುಡ್ಡು ಕೊಟ್ಟು ನಿಮ್ಮ ಬಟ್ಟೆಗಳನ್ನು ತಗೊಂಡು ಹೋಗ್ತಾರೆ. ಚಕ್ಕೆ ಲಕ್ಷ್ಮಿಗೆ ಸಮಾನ. ಹಾಗಾಗಿ ನಿಮಗೊಂದು ಅದು ಸ್ಮೆಲ್ ನೋಡಿ ನೀವು ಎಷ್ಟು ಒಳ್ಳೆ ಸುಗಂಧ ಬೀರ್ತಾ ಇರುತ್ತೆ, ಅದು ನಮಗೆ ಒಂದು ಪಾಸಿಟಿವ್ ಎನರ್ಜಿನ ಬೀರುತ್ತೆ. ಅದನ್ನ ನೀವು ಶುಕ್ರವಾರ ಮಾಡಿದ್ರು ತುಂಬಾನೇ ಒಳ್ಳೆಯದು. ಒಂದು ತುಂಡು ಚಕ್ಕೆನ ಪ್ರತಿ ಶುಕ್ರವಾರ ನೀವು ಸ್ನಾನ ಮಾಡೋ ನೀರಿಗೆ 5 ನಿಮಿಷ ಹಾಕ್ಬಿಟ್ಟು ನಂತರ ನೀವು ಅದರಿಂದ ಸ್ನಾನ ಮಾಡೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಬಾಡಿಯಲ್ಲಿ ಸಂಚಾರ ಆಗುತ್ತೆ. ಆಗ ನಿಮಗೆ ಯಾರೆಲ್ಲ ಬಟ್ಟೆಗಳನ್ನು ನಿಮಗೆ ಹೊಲಿಯೋಕೆ ಬಂದರು, ನಿಮ್ಮ ಹತ್ರ ಮಿಷನ್ ಇದ್ದರು ನಿಮಗೆ ತಂದು ಕೊಡ್ತಾ ಇಲ್ಲ, ನಿಮ್ಮ ಕಡೆ ಒಂದು ಕಸ್ಟಮರ್ ಅಟ್ರಾಕ್ಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಅವರು ಗ್ಯಾರಂಟಿ ಬರ್ತಾರೆ. ಯಾಕಂದರೆ ಅದು ಚಕ್ಕೆಯಲ್ಲಿ ಅಷ್ಟೊಂದು ಪವರ್ ಇದೆ, ಲಕ್ಷ್ಮಿ ಕಳೆ ಇದೆ. ಹಾಗಾಗಿ ಯಾರಿಗೆಲ್ಲ ಕಸ್ಟಮರ್ ಬರ್ತಾ ಇಲ್ಲ, ನಾನು ಚೆನ್ನಾಗಿ ಬಟ್ಟೆ ಹೊಲಿತೀನಿ, ನನಗೆ ಬಟ್ಟೆ ಬರ್ತಾ ಇಲ್ಲ ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಅಂಗಡಿಯಲ್ಲಿ ಬಟ್ಟೆ ಹೊಲಿಯೋರು ಸಹಿತ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು, ಅಥವಾ ಮನೆಯಲ್ಲಿ ಬಟ್ಟೆ ಹೊಲಿಯೋರು ಸಹಿತ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಯುಗಾದಿ ಹಬ್ಬದ ದಿನ ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡುವಾಗ ಏನು ಮಾಡಿ ಅಂತಂದರೆ, ನೀವು ಇದನ್ನು ಯುಗಾದಿ ಹಬ್ಬದ ದಿನನೂ ಮಾಡಿ ಅಥವಾ ಶುಕ್ರವಾರನೂ ಮಾಡ್ಬೋದು. ಅಥವಾ ನೀವು ಈ ವಿಡಿಯೋನ ಯುಗಾದಿ ಹಬ್ಬ ಆದಮೇಲೂ ನೋಡಿದ್ರೂ ಸಹಿತ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಯಾಕಂದರೆ ಇದನ್ನು ಶುಕ್ರವಾರ ಸಹಿತ ನೀವು ಮಾಡ್ಬೋದು. ಆದರೆ ತುಂಬ ವರ್ಕ್ ಆಗೋದು ಅಂದರೆ ನಾಳೆ ಯುಗಾದಿ ಹಬ್ಬದ ದಿನ ಅಥವಾ ನೀವು ಶುಕ್ರವಾರನೂ ಮಾಡ್ಕೋಬೋದು. ಏನಂತ ಅಂದರೆ, ತುಂಬ ಜನಕ್ಕೆ ಎಷ್ಟೇ ಬಟ್ಟೆ ಹೊಲಿದ್ರು ಸಹಿತ, ಅಂಗಡಿ ಮೇಂಟೈನ್ ಮಾಡ್ತಿದ್ರು ಸಹಿತ, ತುಂಬ ಬಟ್ಟೆ ಬಂದರೂ ನಾವು ತುಂಬಾ ದುಡಿತೀವಿ. ದಿನಕ್ಕೆ ನಾವು ಒಂದೊಂದು ದಿವಸ 10,000 ರೂಪಾಯಿನೂ ನಾವು ನೋಡ್ತೀವಿ. ಅದು ಅಷ್ಟು ಸಾಲಕ್ಕೆ ಹೋಗ್ತಾ ಇದೆ, ಮತ್ತು ಏನೋ ಒಂದು ಸಮಸ್ಯೆಗೆ ಖರ್ಚಾಗ್ತಿದೆ, ಕೈಯಲ್ಲಿ ಆ ದುಡ್ಡು ಉಳಿತಾನೆ ಇಲ್ಲ ಅಂತ ಅಂದರೆ ನೀವು ಒಂದು ಚಮಚ ಮೊಸರನ್ನ ಹಾಕ್ಕೊಂಡು ನೀವು ಸ್ನಾನ ಮಾಡಿ ನಾಳೆ ಬೆಳಗ್ಗೆ. ಅದನ್ನು ನೀವು ಯಾರಿಗೂ ಹೇಳೋಕ್ಕೆ ಹೋಗಬೇಡಿ, ಮನೆಯಲ್ಲಿ ಇರೋರೆಲ್ಲರೂ ಮಾಡ್ಬೋದು. ಅಂದರೆ ನೀವು ಟೈಲರಿಂಗ್ ಕೆಲಸ ಯಾರು ಮಾಡ್ತಾ ಇರ್ತೀರೋ ಅವರು ನೀವು ಒಂದು ಸ್ಪೂನಷ್ಟು ಮೊಸರನ್ನ ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ ನಿಮಗೆ ಪ್ರತಿ ಶುಕ್ರವಾರ ಸಹಿತ ಇದನ್ನು ಮಾಡ್ಕೋಬೋದು.
ಮಾಡೋದ್ರಿಂದ ನಿಮಗೆ ಸಾಲಗಳೇನಾದರೂ ಇದ್ದರೆ, ಬಂದಿರೋ ದುಡ್ಡು ಕೈಯಲ್ಲಿ ನಿಲ್ತಾ ಇದ್ರೆ, ಅಂದರೆ ಈಗ ನಾನು ಒಂದು ಸಾಲಕ್ಕೋಸ್ಕರ ಕಷ್ಟಪಟ್ಟು ರಾತ್ರಿ ಹಗಲು ದುಡಿತಾ ಇದ್ದೀನಿ, ಈ ಸಾಲ ತೀರ್ತಾ ಬಂತಪ್ಪ ಅನ್ನೋಷ್ಟೊತ್ತಿಗೆ ಇನ್ನೊಂದು ದೊಡ್ಡ ಸಾಲ ಮಾಡೋದು. ಈ ದುಡ್ಡು ವರ್ಷ ಪೂರ್ತಿ ಈಗ ನಾವು 10-15 ವರ್ಷದಿಂದ ಹೊಲಿತಾ ಇದ್ದೀವಿ, ಸಾಲಕ್ಕೆ ನನ್ನ ದುಡ್ಡು ಅಷ್ಟು ಹೋಗ್ತಾ ಇದೆ, ನಾನು ತಿಂಗಳಿಗೆ 30-40 ಸಾವಿರ ದುಡಿದ್ರೂ ಸಹಿತ ಸಾಲಕ್ಕೆ ಹೋಗ್ತಾ ಇದೆ ಅನ್ನೋರು ಒಂದು ಚಮಚ ಮೊಸರನ್ನ ಹಾಕ್ಬಿಟ್ಟು ನಾಳೆ ಯುಗಾದಿ ಹಬ್ಬದ ದಿನ ನೀವು ಸ್ನಾನ ಮಾಡಿ ನೋಡಿ. ಯುಗಾದಿ ಹಬ್ಬದ ದಿನ ಆಗಲಿಲ್ಲ ಅಂದರೆ ನೀವು ಶುಕ್ರವಾರ ಮಾಡ್ಕೋಬೋದು. 5 ಶುಕ್ರವಾರ ಮಾಡಿದಾಗ ನಿಮಗೆ ಅದರಲ್ಲಿ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಮತ್ತೆ ಟೈಲರ್ಸ್ಗಳು ಏನು ಮಾಡ್ತಾರೆ ಅಂತಂದರೆ, ಈಗ ಅವರು ಬಟ್ಟೆ ಹೊಲ್ಕೊಡ್ತಾರೆ, ಬಟ್ಟೆ ಹೊಲ್ಕೊಟ್ಟು ಯಾರಾದರೂ ಕಸ್ಟಮರು ಸ್ವಲ್ಪ ಚೆನ್ನಾಗಿಲ್ಲ ಅಂದಾಗ ತುಂಬಾ ಸಿಟ್ಟಿಗೆ ಹೇಳ್ತಾರೆ. ಅಂದರೆ ಅವರು ಈಗ ಕಸ್ಟಮರ್ ಹೇಗಂದ್ರೆ ನಮ್ಮ ಹತ್ರ ದುಡ್ಡು ಕೊಟ್ಬಿಟ್ಟು ಹೊಲ್ಸಿರ್ತಾರೆ, ಅವ್ರಿಗೇನು ಚೂರು ಏನಾದರೂ ಲೂಸ್ ಆಯಿತು ಅಂದರೂ ಸಹಿತ ಟೈಲರ್ಸ್ಗಳು ನಮ್ಮ ಬಟ್ಟೆನ ಹಾಳೇ ಮಾಡಿಬಿಟ್ಟಿದ್ದಾರೆ ಅನ್ನೋದು ಅವರು ಥಿಂಕ್ ಆಗಿರುತ್ತೆ. ಅವ್ರು ಬಂದ್ಬಿಟ್ಟು ಏನ್ರಿ ಹೀಗೆ ಮಾಡಿಬಿಟ್ಟಿದ್ರ, ನನ್ನ ಬಟ್ಟೆನೇ ಹಾಳಾಯಿತು ಅಂದಾಗ ನೀವು ಟೆನ್ಷನ್ ಮಾಡ್ಕೊಳ್ಳಿ. ಒಬ್ಬೊಬ್ರು ಹೇಗಿರ್ತಾರೆ ಅಂದರೆ, ಇಲ್ರಿ ನಮ್ಮ ಕೈಲಿ ಆಗಲ್ಲ, ನಮ್ಗೆ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತೇಳಿ ಕಸ್ಟಮರ್ಗೆ ತುಂಬಾ ಜೋರು ಮಾಡಿ ಸಿಟ್ಟು ಮಾಡಿ ಅವ್ರಿಗೆ ಒಂಥರ ಮಾತಾಡ್ಬಿಡ್ತಾರೆ. ಆಗ ಮತ್ತೆ ನಮ್ಮ ಹತ್ರ ಕಸ್ಟಮರ್ ಬರಲ್ಲ. ನಮ್ಮ ಹತ್ರ ಒಂದು ಧೈರ್ಯವಾಗಿ ಮಾತಾಡಬೇಕು, ನಮಗೆ ಆತ್ಮಸ್ಥೈರ್ಯ ಇರಬೇಕು, ನಾವು ಮಾಡಿರೋ ಕೆಲಸದ ಮೇಲೆ ನಮಗೆ ನಂಬಿಕೆ ಇರಬೇಕು ಅಂದರೆ ನೀವು ನಾಳೆ ಯುಗಾದಿ ಹಬ್ಬದ ದಿನ ಒಂದು ಸ್ಪೂನು ಹಾಲನ್ನು ಹಾಕಿ ಸ್ನಾನ ಮಾಡಿ. ಅಂದರೆ ನೀವು ಯುಗಾದಿ ಹಬ್ಬದ ದಿನ ಆದರೂ ಪರವಾಗಿಲ್ಲ, ನೆಕ್ಸ್ಟು ಶುಕ್ರವಾರ ಆದರೂ ಪರವಾಗಿಲ್ಲ. ಎಷ್ಟೋ ಜನಕ್ಕೆ ಹೇಗಾಗತ್ತೆ ಅಂತಂದರೆ ಈ ವಿಡಿಯೋ ಅವರಿಗೆ ಹೋಗೋದಿಲ್ಲ, ಅಂದರೆ ಗೊತ್ತಾಗೋದಿಲ್ಲ. ಹಾಗೇನಾದ್ರು ಇದ್ದರೆ ನೀವು ಶುಕ್ರವಾರ ಈ ರೆಮಿಡಿನ ಫಾಲೋ ಮಾಡ್ಬೋದು. ತುಂಬ ಜನ ಏನು ಮಾಡ್ತಿರ್ತಾರೆ, ಅಂಗಡಿ ಇಟ್ಟಿರ್ತಾರೆ, ಟೈಲರಿಂಗ್ ಮನೇಲೇ ಮಾಡ್ತಿರ್ತಾರೆ. ಅವ್ರಿಗೆ ಏನಂದರೆ ಕಸ್ಟಮರು ಎಷ್ಟು ದುಡ್ಡು ನಾವು ಕೊಡಬೇಕು ನಿಮ್ಮ ಬಟ್ಟೆ ಹೊಲ್ದಿದ್ರೆ ಹೇಳೋದಕ್ಕೆ ಧೈರ್ಯ ಇರಲ್ಲ. ಏನು ಅನ್ಕೊಬಿಡ್ತಾರೋ, ಮತ್ತೆ ನಮಗೆ ಬರೋದಿಲ್ವೋ ಅವ್ರು ನಮ್ಮ ಹತ್ರ ಅಂದ್ಬಿಟ್ಟು ಕಡಿಮೆ ಹೇಳೋದು, ಏನು ಹೇಳೋದು, ಮಾತಾಡೋ ಒಂದು ಧೈರ್ಯನೇ ಇರೋದಿಲ್ಲ. ನಾವೀಗ ಟೈಲರಿಂಗ್ ಕೆಲಸ ಮಾಡ್ತೀವಿ, ಶಾಪ್ ಇಟ್ಟಿದ್ದೀವಿ ಅಂದರೆ ಮಾತಾಡೋದಕ್ಕೆ ಬರಬೇಕು ಫಸ್ಟು. ನನಗೂ ಫಸ್ಟು ಅನ್ಕೊಳ್ತಿದ್ದೆ ನಾನು ಎಷ್ಟು ಅಮೌಂಟ್ ಹೊಲ್ದಿರೋದು ಅಂದರೆ ಹೇಳೋದಕ್ಕೆ ಅಯ್ಯೋ ಏನು ಅನ್ಕೊಂತಾರೋ ಅಂತ ಮಾಡ್ತೀನಿ. ಈಗ ಹಾಗಲ್ಲ ಫ್ರೆಂಡ್ಸ್, ನಾನು ಧೈರ್ಯದಿಂದ ಮಾತಾಡ್ತೀನಿ. ನಾನು ಬಂದುಬಿಟ್ಟು ಅವರು ಬ್ಲೌಸು ಏನಾದರೂ ಆಗಿದೆ ಅಂದರು ನಾನು ಧೈರ್ಯದಿಂದ ನನ್ನ ಕೆಲಸದ ಮೇಲೆ ನನಗೆ ಕಾನ್ಫಿಡೆನ್ಸ್ ಇರುತ್ತೆ, ನಾನು ಮಾತಾಡ್ತೀನಿ. ನಾನು ಪ್ರತಿ ಶುಕ್ರವಾರ ಒಂದು ಸ್ಪೂನ್ ಹಾಲನ್ನು ನಾನು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಹಾಗೆ ನೀವು ಸಹಿತ ಯಾರಿಗೆಲ್ಲ ಒಂದು ಧೈರ್ಯ ಇಲ್ಲ, ನನಗೆ ಇವ್ರ ಹತ್ರ ಈ ರೀತಿ ಮಾತಾಡೋ ಒಂದು ಧೈರ್ಯ ಇಲ್ಲ, ಹಾಗೆ ನಾನು ಮಾಡಿದ ಕೆಲಸದ ಮೇಲೆ ನನಗೆ ಕಾನ್ಫಿಡೆನ್ಸ್ ಇಲ್ಲ, ಯಾರಾದರೂ ಸ್ವಲ್ಪ ಚೂರು ತಪ್ಪಾಗಿದೆ, ನೀನು ಹೊಲ್ದಿರೋ ಬ್ಲೌಸ್ ಸರಿ ಇಲ್ಲ ಅಂದರೆ ನನಗೆ ಕೆಲಸನೇ ಬಿಟ್ಬಿಡೋಣ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ, ಅಯ್ಯೋ ನಾನು ಎಷ್ಟು ಬಟ್ಟೆ ಚೆನ್ನಾಗಿ ಹೊಲ್ಕೊಟ್ರು ನನಗೆ ಕಸ್ಟಮರ್ ಕಿರಿಕಿರಿ ಮಾಡ್ತಾರೆ, ಹೀಗೆ ಆಗ್ತಾ ಇದೆ, ಯಾಕೆ ನನಗೆ ಯಾಕೆ ಈ ಥರ ಆಗಿದೆ, ಅವಳು ನೋಡು ಅಷ್ಟು ಚೆನ್ನಾಗಿ ಬಟ್ಟೆ ಹೊಲಿದು ನನಗೆ ಈ ಥರ ಅಂದರೆ ಹೊಸ ಏನಾದರೂ ಹೇಳಿದರು ಅಂದರೆ ಹೊಲಿಯೋದಕ್ಕೆ ಇಸ್ಕೊಳ್ಳೋದಕ್ಕೆ ಕಾನ್ಫಿಡೆನ್ಸ್ ಅನ್ನೋದು ಇರೋದೇ ಇಲ್ಲ. ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬರಬೇಕು, ನಾನು ಸಹ ಚೆನ್ನಾಗಿ ಕೆಲಸ ಮಾಡ್ತೀನಿ. ಒಬ್ಬೊಬ್ರು ಹೇಗಿರ್ತಾರೆ ಅಂದರೆ ಟೈಲರ್ಸ್ಗಳು, ಅವರಿಗೆ ಬರೀ ಬ್ಲೌಸು ಡ್ರೆಸ್ಸು ಇಷ್ಟೇ ಹೊಲಿತಿರ್ತಾರೆ. ಏನಾದರೂ ಹೊಸದಾಗಿ ಯಾರಾದರೂ ಕಸ್ಟಮರ್ ತಂದಾಗ ಹೊಲಿಯಲ್ಲ ಅಂತ ಹೇಳೋದೇ ಇಲ್ಲ. ಯಾಕಂದರೆ ನಾನು ಹೊಲಿತೀನಿ, ನನಗೆ ಬರತ್ತೆ ಅಂತ ಇಸ್ಕೊಂಡು ಹೊಲಿದು ಕೊಡ್ತಾರೆ. ಇದರಿಂದ ಕಸ್ಟಮರು ಜಾಸ್ತಿ ಆಯ್ತು. ಈ ಥರ ಧೈರ್ಯ ಎಲ್ಲರಿಗೂ ಇರೋದಿಲ್ಲ. ಇಲ್ಲಪ್ಪ, ನಾನು ಬರೀ ಸಾದಾ ಬ್ಲೌಸು ಮತ್ತು ಡ್ರೆಸ್ಸು ಅಷ್ಟೇ ಹೊಲಿಯೋದು, ನನಗೆ ಬೇರೆ ಬರೋದಿಲ್ಲ, ಟ್ರೈ ಮಾಡಿದರೆ ಬರುತ್ತೆ, ಆದರೆ ಟ್ರೈ ಮಾಡುವಂಥ ಧೈರ್ಯ ಅವ್ರಿಗೆ ಇರೋದಿಲ್ಲ. ಹಾಗೆ ಕಸ್ಟಮರ್ ಎದುರುಗಡೆ ಮಾತಾಡೋವಂಥ ಧೈರ್ಯನೂ ಇರೋದಿಲ್ಲ. ಮತ್ತೇನಾದರೂ ಸರಿ ಆಗಲಿಲ್ಲ ಅಂದರೆ ಅವರವರೇ ಮನಸ್ಸೊಳಗೆ ಕೊರ್ಗೋದು, ಈ ಕೆಲಸನೇ ಬಿಟ್ಬಿಡೋಣ ಅಂತ ಹೇಳೋದು, ಕಾನ್ಫಿಡೆನ್ಸ್ ಇಲ್ಲ. ಕೆಲಸದಲ್ಲಿ ಕಾನ್ಫಿಡೆನ್ಸ್ ಇಲ್ಲದೇ ಯಾರೆಲ್ಲ ಗೋಳಾಡ್ತಾ ಇರ್ತಾರೆ, ಕೂತಲ್ಲೇ ಚಿಂತೆ ಮಾಡ್ತಾ ಇರ್ತಾರೆ, ನಾನು ಈ ಕೆಲಸ ಬಿಟ್ಬಿಡೋಣವಾ, ಬೇರೆ ಕೆಲಸಕ್ಕೆ ಹೋಗೋಣವಾ ಅಂತ ಹೇಳಿ ಅನ್ಕೊಳ್ತಾ ಇರ್ತಾರೆ. ಅವರೆಲ್ಲರಿಗೂ ಒಂದು ಒಳ್ಳೆ ರೆಮಿಡಿ ಅಂದರೆ ಒಂದು ಸ್ಪೂನು ಹಾಲನ್ನು ನೀವು ಸ್ನಾನ ಮಾಡೋ ನೀರಿಗೆ ಹಾಕೊಂಡು ಸ್ನಾನ ಮಾಡೋದ್ರಿಂದ, ಅದು ನಾಳೆ ಯುಗಾದಿ ಹಬ್ಬದ ದಿನ ನೀವು ಮಾಡೋದ್ರಿಂದ ಆ ರೆಮಿಡಿ ತುಂಬಾ ವರ್ಕ್ ಆಗುತ್ತೆ. ಹಾಗೂ ನಿಮ್ಮ ಕೆಲಸದಲ್ಲೂ ಸಹಿತ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿ, ಹಾಲು, ಮೊಸರು, ಚಕ್ಕೆ, ಉಪ್ಪು, ಹಾಗೆ ಅರಿಶಿಣ, ಇದೆಲ್ಲ ಒಂದು ದುಡ್ಡು ಕೊಟ್ಟು ತರಬೇಕಾಗಿದ್ದ ವಸ್ತುಗಳೆಲ್ಲ ನಿಮ್ಮ ಮನೇಲೇ ಇರುವಂಥ ವಸ್ತುಗಳು. ಇದನ್ನ ನೀವು ನಿಮಗೆ ಏನೇನು ಸಮಸ್ಯೆಗಳು, ನಾನೀಗ ಒಂದು ಸಮಸ್ಯೆನ ಹೇಳ್ಬಿಟ್ಟು ಆ ರೆಮಿಡಿನ ಫಾಲೋ ಮಾಡಿ ಅಂತ ಹೇಳ್ತಾ ಬಂದೆ. ನಿಮಗೆ ಏನೇನು ಸಮಸ್ಯೆಗಳಾಗ್ತಾ ಇದೆಯೋ ಗೊತ್ತಾಗುತ್ತೆ. ಈಗ ನನಗೆ ಈ ಸಮಸ್ಯೆ ಇದೆಯಪ್ಪ, ಈ ರೆಮಿಡಿ ಹೇಳಿದರು, ಇದನ್ನು ನಾಳೆ ನಾನು ಯುಗಾದಿ ಹಬ್ಬದ ದಿನ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ. ಅದೇ ರೀತಿ ನೀವು ಶುಕ್ರವಾರ ಶುಕ್ರವಾರನೂ ಫಾಲೋ ಮಾಡ್ಬೋದು. ಅರಿಶಿಣ ಮಾತ್ರ ಗುರುವಾರ ಫಾಲೋ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಒಂದು ಧೈರ್ಯ, ಶಕ್ತಿ, ನಾನು ಮಾಡಬಲ್ಲೆ ಅನ್ನೋದೊಂದು ಎನರ್ಜಿ, ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮಲ್ಲಿ ಸ್ಟಾರ್ಟ್ ಆಗುತ್ತೆ. ಬೇಕಾದರೆ ನೋಡಿ, ನೀವು ಫಾಲೋ ಮಾಡಿ ನೋಡಿ, ನಿಮ್ಮಲ್ಲಿ ಅದನ್ನು ಹಾಕಿ ಸ್ನಾನ ಮಾಡ್ತಾ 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 ಒಂದೆರಡು ವಾರ ಆಗ್ತಿರೋಂಗೆ ನಿಮ್ಮಲ್ಲೇ ನಿಮ್ಗೊಂದು ಕಾನ್ಫಿಡೆನ್ಸ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಒಬ್ಬೊಬ್ರಿಗೆ ಹೇಗಿರುತ್ತೆ ಅಂದರೆ, ಯಾರಾದರೂ ನಿನ್ನ ಕೆಲಸ ತಪ್ಪಿದೆ ಅಂತ ಹೇಳಿದ್ರೆ ರಿಟರ್ನ್ ಮಾತಾಡೋದಕ್ಕೇ ತುಂಬ ಹೆದರ್ಕೊಳ್ತಾರೆ. ಹೌದಾ, ನಂದೇ ತಪ್ಪಿರಬೇಕು, ನಾನು ಚೆನ್ನಾಗಿ ಹೊಲಿಯಲ್ವಾ, ನನಗೆ ಈ ಕೆಲಸ ಆಗ್ಬರಲ್ವೇನೋ ಅಂತ ಹೇಳಿ ನಿಮ್ಮಲ್ಲೇ ನಿಮಗೊಂದು ಆತ್ಮವಿಶ್ವಾಸನ ಕಳ್ಕೊಳ್ತಾ ಬರ್ತೀರಾ. ಅದೆಲ್ಲ ಹೋಗಬೇಕು ಅಂದರೆ ಒಂದು ಸ್ಪೂನ್ ಹಾಲನ್ನು ಹಾಕಿ ಸ್ನಾನ ಮಾಡಿ, ಧೈರ್ಯ ಬರುತ್ತೆ, ನಿಮಗೊಂದು ಛಲ ಬರುತ್ತೆ, ನಾನು ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋದು ಬರುತ್ತೆ. ಹಾಗೆ ಯಾರಿಗೆ ಯಾವ ಕೆಲಸ ಮಾಡಿದ್ರೂ ಸರಿ ಆಗ್ತಾ ಇಲ್ಲ, ಸಾಲ ಸಮಸ್ಯೆ ಇದೆ, ನನಗೆ ಎಷ್ಟು ಕೆಲಸ ಮಾಡಿದ್ರು ಸಾಲ ಸಾಲ ಅನ್ನೋರು ಒಂದು ಸ್ಪೂನು ಮೊಸರು ಹಾಕಿ. ಹಾಗೆ ನಿಮಗೆ ಒಂದು ದೃಷ್ಟಿಯಿಂದ ತುಂಬ ನರಳುತ್ತಿದ್ದೀರಾ, ನಿಮಗೆ ಎಷ್ಟು ಕೆಲಸನೇ ಮಾಡೋಕ್ಕಾಗ್ತಿಲ್ಲ, ದೃಷ್ಟಿ ಆಯಿತು ಅಂದರೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಎಷ್ಟೇ ಕೆಲಸ ಬಂದು ಬಿದ್ದರೂ ಸಹಿತ ನಿಮ್ಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಸ್ನಾನ ಮಾಡಿ. ಹಾಗೆ ನೀವು ಮತ್ತೆ ನಾನು ಅರಿಶಿಣದ ಹೇಳಿದೆ, ನಿಮಗೆ ಏನಾದರೂ ತಗೋಬೇಕು, ನಾನು ಟೈಲರಿಂಗ್ ಶಾಪು ಇಂಪ್ರೂವ್ಮೆಂಟ್ ಮಾಡಬೇಕು, ನಾನು ಸ್ವಂತ ಟೈಲರಿಂಗ್ ಶಾಪ್ ಮಾಡಬೇಕು, ಸ್ವಂತ ಮನೆ ತಗೋಬೇಕು, ಸೈಟ್ ತಗೋಬೇಕು ಅಂದರೆ ಅರಿಶಿಣದಿಂದ ಮಾಡಿ. ಇನ್ನೊಂದು ಚಕ್ಕೆ ಹೇಳಿದೆ, ನಿಮಗೆ ಚಕ್ಕೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಒಂದು ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಚಕ್ಕೆ ಇಲ್ಲ ಅಂದರೆ ಚಕ್ಕೆ ಪುಡಿ ಆದ್ರೂ ನೀವು ಹಾಕಿ, ಚಕ್ಕೆದು ಪುಡಿ ಮಾಡಿಟ್ಕೊಂಡು ಅದನ್ನು ನೀವು ಶುಕ್ರವಾರ ಅಥವಾ ನಾಳೆ ಯುಗಾದಿ ಹಬ್ಬದ ದಿನ ಮಾಡಿದ್ರೂ ಸಹಿತ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಇದನ್ನೆಲ್ಲ ಮಾಡಿ ಫ್ರೆಂಡ್ಸ್, ಇದನ್ನೆಲ್ಲ ಈ ಯುಗಾದಿ ಹಬ್ಬಕ್ಕೆ ಮಾಡಿ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಯುಗಾದಿ ಹಬ್ಬನ ಚೆನ್ನಾಗಿ ಆಚರಿಸಿ, ಬೇವು ಬೆಲ್ಲನ ತಿನ್ನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.